ಇನ್ನು kumta ಪಟ್ಟಣದ ಶಶಿಹಿತ್ತಲ್ನಲ್ಲಿ ಗಣೇಶ ವಿಸರ್ಜನಾ ಮೆರವಣಿಗೆಯಲ್ಲಿ ಡಿಜೆ ಬಳಸಿದ್ದಕ್ಕೆ ಗಣೇಶೋತ್ಸವ ಮಂಡಳಿಯ ವಿರುದ್ಧ kumta ಪೊಲೀಸರು ಪ್ರಕರಣ ದಾಖಲಿಸಿ ಡಿಜೆಯನ್ನ ವಶಕ್ಕೆ ಪಡೆದಿದ್ದನ್ನು ಖಂಡಿಸಿ ಬಿಜೆಪಿ ಹಾಗೂ ಜೆಡಿಎಸ್ ಘಟಕ ಆಕ್ರೋಶವನ್ನ ವ್ಯಕ್ತಪಡಿಸಿದೆ. ಕುಮಟಾದಲ್ಲಿ ನಡೆದ ಮಾಧ್ಯಮಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಶಾಸಕ ದಿನಕರ್ ಶೆಟ್ಟಿ, ದಶಕಗಳಿಂದ ಗಣೇಶೋತ್ಸವವನ್ನ ಡಿಜೆ ಮೂಲಕ ಅದ್ದೂರಿಯಾಗಿ ಆಚರಿಸುತ್ತಾ ಬಂದಿತ್ತು. ಆದರೆ ಸೆಪ್ಟೆಂಬರ್ ಹನ್ನೊಂದರಂದು ಪಟ್ಟಣದ ಶಶಿಹಿತ್ತಲ ಗಣೇಶೋತ್ಸವ ಸಮಿತಿಯಿಂದ ನಡೆದ ಗಣೇಶ ವಿಸರ್ಜನಾ ಮೆರವಣಿಗೆಯಲ್ಲಿ ಡಿಜೆ ಬಳಸಿದ್ದಕ್ಕೆ ಪೊಲೀಸರು ಬಂದು ಡಿಜೆಯನ್ನ ಬಂದ್ ಮಾಡಿಸಿದ್ರು. ಬಳಿಕ ಸೂರಜ್ ನಾಯ್ಕ್ ಸೋನಿ ಸ್ಥಳಕ್ಕೆ ಬಂದು ಪೊಲೀಸರೊಂದಿಗೆ ಚರ್ಚಿಸಿ ಮತ್ತೆ ಗಣೇಶ ವಿಸರ್ಜನಾ ಮೆರವಣಿಗೆಗೆ ಅನುವು ಮಾಡಿಕೊಟ್ಟಿದ್ರು. ಆದರೆ ವಿಸರ್ಜನೆಯ ಬಳಿಕ ಡಿಜೆಯನ್ನ ವಶಕ್ಕೆ ಪಡೆದ ಪೊಲೀಸರು ಗಣೇಶೋತ್ಸವ ಸಮಿತಿಯ ವಿರುದ್ಧ ಪ್ರಕರಣವನ್ನ ದಾಖಲಿಸಿದ್ದಾರೆ. ನಾನು ಬೆಂಗಳೂರಿನಲ್ಲಿದ್ದ ಕಾರಣ ತಕ್ಷಣಕ್ಕೆ ಬರುವುದಕ್ಕೆ ಆಗಲಿಲ್ಲ. ನಾನು ಪೊಲೀಸ್ ಅಧಿಕಾರಿಗಳನ್ನ ಸಂಪರ್ಕಿಸಿ ಮಾತನಾಡುವಷ್ಟರಲ್ಲಿ ಎಸ್ಪಿಯವರ ಸೂಚನೆ ಮೇರೆಗೆ ಪ್ರಕರಣ ದಾಖಲಿಸಿರುವುದು ತಿಳಿದು ಬಂದಿದೆ. ಯಾರೋ ಒಬ್ಬ ವಿಐಪಿ ಕರೆ ಮಾಡಿ ದೂರು ಕೊಟ್ಟಿದ್ದರಿಂದ ಇಷ್ಟೆಲ್ಲ ಅವಾಂತರವಾಗಿದೆ. ಪೊಲೀಸರು ಹಬ್ಬದ ಆಚರಣೆ ವೇಳೆ ಈ ರೀತಿ ತೊಂದರೆ ಕೊಡುವುದು ಸರಿಯಲ್ಲ. ಮುಂದಿನ ದಿನಗಳಲ್ಲಿ ಇಂತಹ ಪ್ರಮಾದಗಳು ಮತ್ತೊಮ್ಮೆ ನಡೆದರೆ ನಾವೆಲ್ಲ ಸುಮ್ಮನೆ ಇರುವುದಿಲ್ಲ ಎಂದು ಎಚ್ಚರಿಕೆಯನ್ನ ನೀಡಿದರು.
ಹಚ್ಚುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರು. ಆದರೆ ಏಕಾಏಕಿ ರಾತ್ರಿ ಯಾರೋ ಫೋನ್ ಕರೆ ಮಾಡಿದ್ದಾರೆ ಅನ್ನುವಂಥದ್ದನ್ನು ಹೇಳಿ ಡಿ ಜೆಯನ್ನು ನಿಲ್ಲಿಸಬೇಕು ಅನ್ನುವಂಥದ್ದನ್ನು ಮಾಡಿದರು. ಅದರ ನಂತರ ಮತ್ತೆ ಗಲಾಟೆ ಆಗಿ ಜೆ ಡಿ ಎಸ್ ಮುಖಂಡರಾದಂಥ ಸೂರಜ್ ನಾಯ್ಕರು ಬಂದು ಪ್ರಾರಂಭವನ್ನು ಮಾಡಿಸಿದ್ರು. ಅದರ ನಂತರ ಮತ್ತೆ ಎಲ್ಲ ಮುಗಿದ ನಂತರ ಬೆಳಗಿನ ಜಾವ ಅವರೆಲ್ಲ ವಾಪಸ್ ಹೋಗ್ತಾ ಇರ್ಬೇಕಾದ್ರೆ ಚರ್ಚ್ ಬಳಿ, ಮಣಕಿ ರೋಡ್ ಬಳಿ ಏನು ಅದನ್ನು ತಡೆದು ಅದನ್ನು ಸೀಸ್ ಮಾಡಿ ಕೋರ್ಟ್ಗೆ ಒಪ್ಪಿಸುವಂಥ ಕೆಲಸ ಪೊಲೀಸ್ ಇಲಾಖೆಯವರು ಮಾಡಿದ್ದಾರೆ ಅನ್ನುವಂಥದ್ದು ಗಮನಕ್ಕೆ ಬಂತು. ಆ ಸಂದರ್ಭದಲ್ಲಿ ನಾನು ಬೆಂಗಳೂರಿಗೆ ಹೋಗಿದ್ದೆ, ಮೀಟಿಂಗ್ ಇತ್ತು ಅಂತ. ನನಗೆ ಬೆಳಿಗ್ಗೆ ಆರು ಗಂಟೆ ನಮ್ಮ ಮನೆಯವ್ರು ಫೋನ್ ಮಾಡಿದ್ರು, ರಾತ್ರಿ ನಾಗರಾಜನ್ ತಂಡ ಬಂದಿತ್ತು ಮನೆಯಲ್ಲಿ ಹೀಗೆಲ್ಲ ಅಂತ ಹೇಳಿದ್ರು. ಬೆಳಿಗ್ಗೆ ನಾನು ಮಾತಾಡುವಷ್ಟೊತ್ತಿಗೆ ಅವರು ಸೀಸ್ ಮಾಡಾಗಿತ್ತು. ನಾನು ಪಿ ಎಸ್ ಐ ಅವ್ರ ಹತ್ರ ರಿಕ್ವೆಸ್ಟ್ ಮಾಡಿದೆ ನಾನು. ಆಮೇಲೆ ಎಸ್ ಪಿ ಅವರಿಗೂ ಫೋನ್ ಮಾಡಿದೆ, ಅವ್ರು ಬೆಳಿಗ್ಗೆ ಯಾವ ಫೋನ್ ತಗೊಳ್ಳಿಲ್ಲ. ಅದರ ನಂತರ ಒಂದು ಸಾರಿ ಎಫ್ ಐ ಆರ್ ಮಾಡಿದ ನಂತರ ಪೊಲೀಸ್ ಇಲಾಖೆಯವರು ಸಾಮಾನ್ಯವಾಗಿ ಅವರ ಕೈಲಿ ಇರುವುದಿಲ್ಲ, ತಪ್ಪುಗಳಿರ್ತದೆ.
ಇನ್ನು ಜೆಡಿಎಸ್ ಮುಖಂಡ ಸೂರಜ್ ನಾಯ್ಕ್ ಸೋನಿ ಮಾತನಾಡಿ, ಶಶಿಹಿತ್ತಲ್ ಗಣೇಶೋತ್ಸವ ಸಮಿತಿ ಮೇಲೆ ಪ್ರಕರಣ ದಾಖಲಿಸಿರುವುದು ಖಂಡನೀಯ. ಶಶಿಹಿತ್ತಲ್ ಗಣೇಶೋತ್ಸವ ಸಮಿತಿಯವರು ಪ್ರತಿ ವರ್ಷವೂ ಕೂಡ ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಸೌಹಾರ್ದಯುತವಾಗಿ ಹಬ್ಬವನ್ನ ಆಚರಿಸುತ್ತಿದ್ರು. ಆದರೆ ಈ ಬಾರಿ ಏಕಾಏಕಿ ಪೊಲೀಸರು ಈ ರೀತಿ ಮಾಡಿರುವುದು ತೀವ್ರ ನೋವು ತಂದಿದೆ. ಕೂಡಲೇ ಪೊಲೀಸರು ದೂರನ್ನ ವಾಪಸ್ಸು ಪಡೆಯಬೇಕೆಂದು ಹೇಳಿದರು.
ಗಾಡಿ ಹೋಗ್ಬೇಕಾದ್ರೆ ಅದನ್ನ ತಗೊಂಡು ಬಂದು ಸೀಸ್ ಮಾಡ್ತಾರಲ್ಲ, ಇದು ಯಾವ ಕೃತ್ಯ? ನಾವೆಲ್ಲ ತಿಳ್ಕೊಂಡಿದೀವಿ, ಒಂದು ಗಣ್ಯ ವ್ಯಕ್ತಿ ಇಲ್ಲಿ ತೊಂದರೆ ಕೊಡ್ತಾ ಇದ್ದಾರೆ, ಹಂಗಾಗಿ ಸೌಂಡ್ ಬಹಳ ಈ ಸೌಂಡ್ ಪೊಲ್ಯೂಷನ್ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ, ಸೌಂಡ್ ಪೊಲ್ಯೂಷನ್ ಬಗ್ಗೆ ಬಹಳ ದೊಡ್ಡ ವಿಮರ್ಶೆ ಇಡೀ ದೇಶದಲ್ಲಿ ನಡೀತಾ ಇದೆ. ಆದ್ರೆ ಎಲ್ಲೆಲ್ಲಿ ಸೌಹಾರ್ದವಾಗಿ ನಡೀತಾ ಇದೆ ಅಲ್ಲಿ ತೊಂದರೆ ಇಲ್ಲ. ಎಲ್ಲೂ ಎಲ್ಲ ಧರ್ಮದವರು ಅವ್ರವ್ರ ಆಚರಣೆಯನ್ನ ಬಹಳ ವಿಜೃಂಭಣೆಯಿಂದ ಮಾಡ್ತಾರೆ. ಅದಕ್ಕೆ ಎಲ್ಲ ಧರ್ಮದವರು ಸಹಕಾರ ಕೊಡ್ತಾ ಇದ್ದಾರೆ. ನಾವು ಸರ್ವೇ ಸರ್ವೇ ಸಾಮಾನ್ಯವಾಗಿ ನೋಡ್ತಿರುವಂಥದ್ದು. ಒಂದು ಗಣ್ಯ ವ್ಯಕ್ತಿ ಕಂಪ್ಲೇಂಟ್ ಮಾಡ್ತಾನೆ ಅಂದ್ರೆ ಎಫ್ ಐ ಆರ್ ಕಾಪಿಲಿ ಅವ್ನ ಗಣ್ಯ ವ್ಯಕ್ತಿ ಹೆಸರು ಹಾಕ್ಬೇಕಿತ್ತಲ್ಲ, ಯಾಕೆ ಹಾಕಿಲ್ಲ ಇವರು? ಇವ್ರ ಉದ್ದೇಶ ಹಂಗಾದ್ರೆ ಏನು ಪೊಲೀಸ್ ಇಲಾಖೆದು? ಪೊಲೀಸ್ ಇಲಾಖೆ ನನಗೆ ವಕೀಲರ ಹತ್ರ ಮಾತಾಡೋ ಪ್ರಕಾರ, ನನಗೆ ಇರೋ ಮಾಹಿತಿ ಪ್ರಕಾರ it is totally a suo motu case. ಸ್ವಂತ ಪೊಲೀಸ್ ಇಲಾಖೆನೇ ಕೇಸನ್ನು ಹಾಕಿದೆ. ಇದನ್ನ ನಾವು ಖಂಡಿಸ್ತೀವಿ. ಇದನ್ನ ಯಾಕೆ ಖಂಡಿಸ್ತೀನಿ ಅಂದ್ರೆ, ಪೊಲೀಸ್ ಇಲಾಖೆ ಗಣೇಶ್ ವಿಸರ್ಜನೆ ಮಾಡೋ ಪೂರ್ವದಲ್ಲಿ ಸಭೆ ಕರೀತಾರೆ ಎಲ್ಲರಿಗೂ, ಎಲ್ಲ ಈ ಗಣೇಶೋತ್ಸವ ಸಮಿತಿಯವ್ರಿಗೆ ಸಭೆ ಕರೆದಿ ಯಾವ ರೀತಿ ನಡೆಸಬೇಕು ಅಂತ ಸೌಹಾರ್ದತೆ ಭಾಳ ಚೆನ್ನಾಗಿ ನೀವು ಸಭೆಯನ್ನು ಮಾಡ್ತೀರಿ, ಎಲ್ಲ ಮಾಹಿತಿಗಳನ್ನ ಕೊಡ್ತೀರಿ. ಲಾಟ್ರಿ ಮಾಡಬಾರ್ದು ಅಂದ್ರಿ, ಅಸ ಹಾಗಾಗಿ ಸರ್ ಎಷ್ಟೋ ಕಡೆ ಲಾಟ್ರಿನೂ ಮಾಡಲಿಲ್ಲ. ಇದನ್ನೆಲ್ಲ ಹೇಳೋರು ಡಿ ಜೆ ಬಗ್ಗೆ ನೀವು ಅವತ್ತೇನು ಮಾಹಿತಿ ಕೊಡೋದಿಲ್ಲ. ಇಲ್ಲಿ ಏಕಾಏಕಿ ಬಂದು ಯಾವ ಡಿ ಜೆನೂ ನಿಲ್ಲಿಸದೆ ಶಶಿ ಹಿತ್ತಲದ ಮೀನುಗಾರರದ್ದೇ ನಿಲ್ಲಿಸ್ಬೇಕು ಅಂದ್ರೆ ನಿಮ್ಮ ಕಾರಣ ಏನು? ಮತ್ತೆ ಮೇಲಾಗಿ ಸೋಮೋಟೋ ಕೇಸ್ ಮಾಡ್ತಾರೆ. ಅವತ್ತು ನಾವು ಸ್ಪಷ್ಟವಾಗಿ ಹೇಳಿದ್ದೀವಿ, ಯಾರಾದರೂ ಕೇಸ್ ಮಾಡದಿದ್ರೆ ನಾವು ಮಾಡೋದಿಲ್ಲ, ನಾವು ಮುಂದೆ ಹೋಗೋದಿಲ್ಲ ಅಂತ ನಮ್ಮ ಮೀನುಗಾರ ಅವತ್ತು ಹೇಳಿದ್ದಾರೆ. ಅವತ್ತು ನಾವು ಹೇಳಿದ್ದೀವಿ ಯಾರು ಮಾಡಿದಾರೆ ಕಂಪ್ಲೇಂಟ್ ಅಂತ ಸ್ಪಷ್ಟವಾಗಿ ಹೇಳ್ಬೇಕು ಅಂತ. ಆದ್ರೆ ಈ ಮರುದಿನ ಅದನ್ನ ಕೇಸಲ್ಲಿ ಸೋಮೋಟೋ ಕೇಸ್ ಅಂತ ಗೊತ್ತಾದ್ರೆ ಗೊತ್ತಾದ್ಕೊಳ್ಳೆ ನಮ್ಗೆ ಆಶ್ಚರ್ಯ. ಯಾರು ಕೇಸ್ ಮಾಡಿರ್ಬೋದು ಅಂತ ನಾವು ತಿಳ್ಕೊಂಡಿದ್ವಿ, ಅವ್ರ ಹೆಸರು ಹಾಕಿಲ್ಲ ಅವರು. ಹಾಗಾಗಿ ನಾನು ಈ ಸಂದರ್ಭದಲ್ಲಿ ಇವತ್ತೆಲ್ಲ ಗಣ್ಯರು ಇದ್ದಾರೆ, ಎಲ್ಲ ಪಕ್ಷದವರು ಇದ್ದಾರೆ. ನಾನು ಈ ಸಂದರ್ಭದಲ್ಲಿ ಪತ್ರಿಕೆ ಮುಖಾಂತರ ನಾವು ಪೊಲೀಸ್ ಇಲಾಖೆ ಕೇಳ್ಕೊಂತೀನಿ, ನೀವು ಅವತ್ತು ಒಪ್ಕೊಂಡಿದ್ರಿ, ಯಾರು ಕಂಪ್ಲೇಂಟ್ ಮಾಡಿದ್ರು ಅಂತ ಹೇಳ್ಬೇಕು, ಸ್ಪಷ್ಟವಾಗಿ ಹೇಳ್ಬೇಕು.